Hi friends, welcome to my Ashwini AR Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ ಫ್ರೆಂಡ್ಸ್? ಮದುವೆಗೆ ಹೊರಟಿದ್ದೀವಿ. ಬೆಳಗ್ಗೆ ಬೇಗ ಎದ್ಬಿಟ್ಟು ರೆಡಿಯಾಗಿ ಮದುವೆಗೆ ಹೋಗ್ತಾ ಇದ್ದೀವಿ. ಎಲ್ಲಿ ಮದುವೆ ಏನು ಅಂತ ಬಿಟ್ಟು ಹೇಳ್ತಾ ಹೋಗ್ತೀನಿ, ಬನ್ನಿ ಫ್ರೆಂಡ್ಸ್. ಹಾಗೆ
ನೋಡಿ ಫ್ರೆಂಡ್ಸ್, ಕರಿತಾ ಇದ್ದಾನೆ ಪಾಪು, ಬಾ ಬಾ ಹೋಗೋಣ ಅಂತ ಬಿಟ್ಟು. ನಾವು ರಾಖಿ, ನಮ್ಮ ಪಾಪು, ನಾವು ಮೂರು ಜನ ಹೋಗ್ತಾ ಇದ್ದೀವಿ ಇವಾಗ ಆಲ್ರಮೇಶ್ವರಕ್ಕೆ.
ಸರಿ, ಕೇಳಿಸ್ಕೊತೀನಿ.
ಹ್ಞೂ, ಬಾಯ್.
ಹಾಗೆ ನೋಡಿ ಫ್ರೆಂಡ್ಸ್, ಇವಾಗ ಹೊರಟಿದ್ದೀವಿ, ಹೋಗ್ತಾ ಇದ್ದೀವಿ. ಆಲ್ರೆಡಿ ಟೈಮು ಎಂಟೂವರೆ ಆಗಿದೆ. ಒಂದು ಅರ್ಧ ಗಂಟೆ ಅಷ್ಟೊತ್ತಿಗೆ ಅಲ್ಲಿಗೆ ನಾವು ರೀಚ್ ಆಗ್ತೀವಿ. ಹಾಗೆ ಫ್ರೆಂಡ್ಸ್, ನಮ್ಮ ರಾಖಿ ರಿಲೇಷನ್ ಅವ್ರದ್ದು ಮದುವೆ, ಅವರು ಹುಬ್ಳಿಯಿಂದ ಬಂದು ಇಲ್ಲಿ ಮದುವೆ ಮಾಡ್ತಾ ಇದ್ದಾರೆ.
ಹಾಯ್ ಮಾಡಿ.
ಎಲ್ಲದ
ಶ್ರೇಯ ಎಲ್ಲೋದ್ಲು? ಇಲ್ಲಿದ್ದಾಳೆ.
ಹಾಗೆ ಫ್ರೆಂಡ್ಸ್, ನಮ್ಮ ರಾಖಿ ನಾನು ಮದುವೆ ಆದಮೇಲೆ ಮದುವೆ ಆದಮೇಲೆ ಫಸ್ಟ್ ಟೈಮ್ ಅವ್ರ ರಿಲೇಷನಲ್ಲಿ ಒಂದು ಫಂಕ್ಷನಿಗೆ ಅಂತ ಒಂದು ಅಟೆಂಡ್ ಆಗಿರೋದು ಅಂದರೆ ಇದೇ ಫಸ್ಟ್ ಟೈಮ್. ನಾನು ಇದೇ ಫಸ್ಟ್ನೇ ಮದುವೆ ನಾನು ಅವ್ರ ರಿಲೇಷನಲ್ಲಿ ಮದುವೆಗೆ ಅಟೆಂಡ್ ಮಾಡಿರೋದು ಅಂದರೆ. ಹಾಗೆ ನೋಡಿ ಫ್ರೆಂಡ್ಸ್, ಫಸ್ಟು ರೂಮ್ ಹತ್ರ ಬಂದ್ವಿ. ಅವರೆಲ್ಲ ಅರಶಿನ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಇವಾಗ ಅವ್ರನ್ನ ಕರ್ಕೊಂಬಂದಿದ್ರು ಇಲ್ಲಿಗೆ. ನಾವು ರಾಖಿ ಅವ್ರನ್ನ ನನ್ನ ಅಲ್ಲೇ ಬಿಟ್ಬಿಟ್ಟು ಪಾಪು ಅವನು ಇಲ್ಲಿ ಮುಂಚೆನೇ ಬಂದಿದ್ದರು. ನೋಡಿ ಫ್ರೆಂಡ್ಸ್, ಇವಾಗ ಮದುವೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇವಾಗಿನೇ ಮದುವೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಫ್ರೆಂಡ್ಸ್, ನಮ್ಮ ರಾಖಿದು ನಂದು ಅಷ್ಟೇ ಇಲ್ಲೇ ಮದುವೆ ಆಗಿದ್ದು, ಆಲ್ರಮೇಶ್ವರದಲ್ಲಿ ಮದುವೆ ಆಗಿದ್ದು. ಇದೇ ಮರದ ಕೆಳಗಡೆನೆ ನಮ್ಮದು ಮದುವೆ ಆಗಿದ್ದು ಫ್ರೆಂಡ್ಸ್. ಹಾಗಾಗಿ ನನಗೂ ಅದೇ ನೆನಪು. ಇಲ್ಲಿ ಬ ಈ ಜಾಗಕ್ಕೆ ಬಂದ ತಕ್ಷಣ ನಂಗೆ ಅದೇ ನೆನಪಾಗುತ್ತೆ, ನಮ್ಮದು ಇಲ್ಲೇ ಮದುವೆ ಆಗಿದ್ದಲ್ವ ಅಂತ ಬಿಟ್ಟು. ಹಾಗೆ ಫ್ರೆಂಡ್ಸ್, ನಮ್ಮದು ಮದುವೆ ಆಗಿದ್ದು ಫೋಟೋಸ್ಗಳೆಲ್ಲ ಮಿಸ್ ಆಗಿಬಿಟ್ಟಿದ್ದಾವೆ. ಫೋಟೋಸ್ಗಳು ಯಾವೂ ಇಲ್ಲ, ಯಾವುದೋ ಒಂದು ಎರಡು ಏನೋ ಫೋಟೋಸ್ ಇದ್ದಾವೆ, ಅದೊಂದು ಬೇಜಾರಿದೆ ಅಷ್ಟೇ. ಹಾಗೆ ಫ್ರೆಂಡ್ಸ್, ಅಲ್ಲಿ ಆಲ್ರಮೇಶ್ವರದಲ್ಲಿ ಪುಣ್ಯಕ್ಷೇತ್ರದಲ್ಲಿ ಮದುವೆ ಆದವರಿಗೆ ನಿಜವಾಗ್ಲೂ ಒಳ್ಳೆಯದಾಗುತ್ತೆ. ಹಾಗೆ ಫ್ರೆಂಡ್ಸ್, ಇಲ್ಲಿ ಮಕ್ಕಳಾಗ್ಲಿಲ್ದವ್ರಿಗೆ ಆಗಲಿ ಮದುವೆ ಆಗ್ಲಿಲ್ದವ್ರಿಗೆ ಆಗಲಿ ಇಲ್ಲಿ ಬಂದ್ಬಿಟ್ಟು ಬೇಡ್ಕೊಂಡ್ರೆ ಬೇಗ ಮಕ್ಕಳಾಗ್ತವೆ, ಬೇಗ ಮದುವೆ ಆಗ್ತವೆ ಅಂತೇಳ್ಬಿಟ್ಟು ಇಲ್ಲಿ ನನ್ನ ನಂಬಿಕೆ. ತುಂಬ ಜನಕ್ಕೆ ಇದು ಆಲ್ರಮೇಶ್ವರ ಅಂದರೆ ತುಂಬ ಜನಕ್ಕೆ ಗೊತ್ತಿರುತ್ತೆ ಫ್ರೆಂಡ್ಸ್. ಯಾರ್ಯಾರಿಗೆಲ್ಲ ಗೊತ್ತು ಕಮೆಂಟ್ ಮಾಡಿ ಹೇಳಿ. ಹಾಗೆ ಫ್ರೆಂಡ್ಸ್, ನಾನು ಶಿವರಾತ್ರಿ ಹಬ್ಬದ ವೀಡಿಯೋನ ಸಮೇತ ನಾನು ಆಲ್ರಮೇಶ್ವರದ ವೀಡಿಯೋ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ಹೋಗಿ ನೋಡಿ.
ಈ ಕಡೆ ಬಾ.
ಕಾಣ ಕರೆಕ್ಟ್ ಏ ಕಾಣಿಸ್ತೈತೆ, ಕಾಣಿಸ್ತೈತೆ, ಕರೆಕ್ಟಾಗಿ ಕಾಣಿಸ್ತೈತೆ.
ಅಲ್ಲ, ಇಲ್ಲಿ ಇಬ್ರು ಕಾಣಿಸ್ತಾರೆ.
ಇಲ್ಲೂ ಇಬ್ಬರು ಕಾಣಿಸ್ತಿದ್ದಾರೆ.
ಅವ್ರು ಹೂವು ಕಾಣಿಸ್ತಿಲ್ಲ ಅಕ್ಕ, ಸೈಡ್ಗೆ ಹಾಕೊಂಡಿದ್ದು.
ಏನ ಏನು?
ಮೂರು ಗಂಟೆ ಆಗಿದ್ಮೇಲೆ ಹಂಗೆ ಇಟ್ಕೊಳ್ಳಿ ಗಂಟದು.
ಹಾಗೆ ಫ್ರೆಂಡ್ಸ್ ಮದುವೆ ಎಲ್ಲ ಮುಗೀತು. ಹಾಗೆ ಫ್ರೆಂಡ್ಸ್ ನನ್ನ ಮದುವೆಯಲ್ಲಿ ನಿಜವಾಗ್ಲೂ ತುಂಬ ಜನ ಬಂದಿದ್ದರು, ಅಲ್ಲೆಲ್ಲ ಫುಲ್ ಜನ ಆಗ್ಬಿಟ್ಟಿದ್ರು. ಹಾಗೆ ಫ್ರೆಂಡ್ಸ್ ಅದು ನನ್ನ ಮದುವೆ, ಇದು ಮದುವೆ ನೋಡ್ಬೇಕಾದ್ರೆ ನನ್ನ ಮದುವೆ ಅದೆಲ್ಲ ನೆನಪಾಗ್ತಿತ್ತು ನನಗೆ. ಇಲ್ಲೇ ಮದುವೆ ಆಗಿದೆ ಅಲ್ವಾ, ಸೇಮ್ ಇದೇ ರೀತಿಯಾಗಿ ಆಯಿತು ಅಂತ ಹೇಳ್ಬಿಟ್ಟು, ಏನು ಅಂದರೆ ಫೋಟೋಸ್ ಇಲ್ಲ ಏನಿಲ್ಲ ಅಂತ ಬಿಟ್ಟು ಅದೊಂದು ಬೇಜಾರಿದೆ. ಇರಲಿ ಬಿಡಿ ಫ್ರೆಂಡ್ಸ್, ಇವಾಗ ಇನ್ನೇನೇ ಮಾಡೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಮದುವೆ ಎಲ್ಲ ಮುಗೀತು. ಮುಗಿಸ್ಕೊಂಬಿಟ್ಟು ಇವಾಗ ಸೀದಾ ಊಟ ಮಾಡೋಣ ಅಂತ ಬಿಟ್ಟು ಹೋಗಿ ಹೋದ್ವಿ. ಅಲ್ಲೋಗಿ ತುಂಬ ಲೇಟ್ ಆಯಿತು. ನಾವು ಬೇಗ ಬಂದು ಮುಗಿಸ್ಕೊಂಡು ಹೋಗೋಣ ಅಂತ ಮಾಡಿದ್ವಿ. ನಾನು ಪಾಪುಗೆ ವಾಟ್ರ್ ಬಾಟ್ಲ ಏನೂ ತಂದಿರಲಿಲ್ಲ. ಇನ್ನೇನು ಹಿಂಗೆ ಹೋಗಿ ಬರೋದಲ್ವ ಅಂತ ಬಿಟ್ಟು ಬಂದ್ವಿ. ಅಲ್ಲ ಎಂಟು ಗಂಟೆಗೇನೆ ಅಂತ ಹೇಳಿದರು. ಇಲ್ಲಿ ಬಂದು ಒಂಬತ್ತು ಒಂಬತ್ತುವರೆ ಆದ್ರೂ ಇನ್ನೂ ಆಗಿರಲಿಲ್ಲ. ಹಾಗಾಗಿ ಲೇಟ್ ಆಯಿತು. ನಾವು ಹೋಗಿ ಒಂದು ನಾಲ್ಕು ಅವರ್ ಐದು ಅವರ್ ಅಲ್ಲೇ ಇದ್ವಿ, ಅಷ್ಟು ಲೇಟ್ ಆಯಿತು. ಹಾಗೆ ಫ್ರೆಂಡ್ಸ್ ಇವಾಗ ಸೀದಾ ಹೋಗ್ಬಿಟ್ಟು ಇಲ್ಲಿ ನೀರು ಬರುತ್ತಲ್ಲ ಒಳಗಡೆಯಿಂದ, ಮುಂಚೆ ಒಳಗಡೆಯಿಂದ ನೀರು ತಂದ್ಬಿಟ್ಟು ನೀರು ಒಯ್ಯೋರು ಗಂಡ ಹೆಂಡ್ತಿಗೆ, ಹಾಗೆ ಎಲ್ಲರೂ ನೀರು ಒಯ್ಸ್ಕೊಳ್ಳೋರು ಪ್ರತಿಯೊಬ್ಬರು. ಹಾಗಾಗಿ ಈಗ ಅಲ್ಲಿ ಹೊರ್ಗಡೆಯಿಂದ ಬರೋಂಗೆ ಮಾಡಿದ್ದಾರೆ. ಅಲ್ಲೆಲ್ಲ ಹೋಗ್ಬಿಟ್ಟು ನೀರು ತುಂಬಿಸ್ಕೊಂಡು ಬಂದ್ವಿ. ಇಲ್ಲಿ ಹಾಗೆ ಕು ಗಂಡ ಹೆಣ್ಣನ್ನು ಕೂರಿಸಿ ಹಾಗೆ ಏನಾದರೂ ಮುಯ್ ಕೊಡೋದಿದ್ರೆಲ್ಲ ಕೊಡಲಿ ಅಂತ ಬಿಟ್ಟು ಅಲ್ಲಿ ಕೂರಿಸಿದ್ರು. ಹಾಗೆ ಫ್ರೆಂಡ್ಸ್ ಊಟಕ್ಕೆ ಬಂದ್ವಿ. ಇಲ್ಲಿ ಊಟಕ್ಕೆ ಬಂದಮೇಲೆ ನನಗಂತೂ ನಿಜವಾಗ್ಲೂ ಒಂಥರ ಆಶ್ಚರ್ಯ ಆಗೋದು ಆದಂಗಾಯಿತು. ಯಾಕೊತ್ತಾ, ನಾನು ಫಸ್ಟ್ ಟೈಮು ಈ ರೀತಿಯಾಗಿ ಮದುವೆ ಊಟನ ರೊಟ್ಟಿ ಇದೆಲ್ಲ ಹಾಕಿದ್ದು ಫಸ್ಟ್ ಟೈಮ್ ನಾನು ಊಟ ಮಾಡಿದ್ದು. ಇಲ್ಲ ಮದುವೆ ಊಟ ಅಂದರೆ ನಮ್ಮ ಮದುವೆಲೆಲ್ಲ ನಮ್ಮ ಕಡೆ ಎಲ್ಲ ಹೆಂಗೆ ಅಂದರೆ ಇದು ಇವರು ಹುಬ್ಳಿ ಸೈಡರಲ್ಲ, ಹಂಗಾಗಿ ರೊಟ್ಟಿ ನೋಡಿ ಒಂದು ಎರಡು ಮೂರು ಥರದ ಪಲ್ಯ, ಹಪ್ಳ, ಆಮೇಲೆ ಸ್ವಲ್ಪ ಪಲಾವು, ಅನ್ನ ಸಾಂಬಾರು ಹಾಕಿದ್ರು. ನಮ್ಮ ಮನೇಲಿ ಅಂದರೆ ಪಾಯಸ, ಆಮೇಲೆ ಹೋಳ್ಗೆ, ಆಮೇಲೆ ಈ ರೀತಿಯಾಗಿ ನಮ್ಮ ಕಡೆ ಊಟ ಇರುತ್ತೆ. ಸ್ವಲ್ಪ ಖುಷಿ ಆಯಿತು, ಚೆನ್ನಾಗಿತ್ತು. ಒಂದು ಸ್ವಲ್ಪ ಏನೋ ಒಂಥರ ಡಿಫ್ರೆಂಟಾಗಿತ್ತು ಮದುವೆ ಊಟ, ಚೆನ್ನಾಗಿತ್ತು. ಚ ಊಟನೂ ಸಖತ್ತಾಗಿತ್ತು. ಊಟ ಮಾಡಿಕೊಂಡು ಸೀದಾ ನಾವು ಹೊರಟ್ವಿ ಫ್ರೆಂಡ್ಸ್. ತುಂಬ ಹೊತ್ತು ಅಲ್ಲೇ ಇದ್ವಿ ನಾವು. ಹಾಗಾಗಿ ಸಿಕ್ಕಾಪಟ್ಟೆ ಬಿಸಿಲಿತ್ತು. ನಾವು ಪಾಪು ಅಂತೂ ಬೈಕಲ್ಲಿ ಕೂತ್ಕೊಂಡು ಹಾಗೆ ಮಲ್ಕೊಂಬಿಟ್ಟಿದ್ದ. ಹೆಂಗೋ ಹಿಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಸೀದಾ ಹೆಂಗೋ ಮನೆ ಹತ್ರ ಬಂದ್ವಿ. ಮನೆ ಹತ್ರ ಬಂದ ತಕ್ಷಣ ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ಮಲ್ಕೊಂಡಿದ್ದ, ಇನ್ನೂ ಎದ್ದೇ ಇಲ್ಲ. ನೋಡಿ ಫ್ರೆಂಡ್ಸ್ ಇವಾಗೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀವಿ. ಹಾಗೆ ಫ್ರೆಂಡ್ಸ್ ಬಂದು ಡ್ರೆಸ್ ಚೇಂಜ್ ಮಾಡಿ ಎಲ್ಲ ಫ್ರೆಶ್ ಅಪ್ ಆಗೋ ಅಷ್ಟೊತ್ತಿಗೆ ನನಗೆ ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿತ್ತು ಬಿಸಿಲಲ್ಲಿ ಬಂದು. ಹಾಗೆ ನಮ್ಮ ಅಪ್ಪಾಜಿ ಅಷ್ಟೊತ್ತಿಗೆ ನಮ್ಮ ಅಪ್ಪಾಜಿ ಬಂದರು ಕಲ್ಲಂಗಡಿ ಅಂತ ಅಂದು ಖುಷಿ ಆಯಿತು. ಆಮೇಲೆ ಕಲ್ಲಂಗಡಿ ಒಂದು ಎರಡು ಪೀಸ್ ತಿಂದೆ. ನಮ್ಮ ರಾಖಿ ಪಾಪು ಇಬ್ಬರು ಮಲ್ಕೊಂಡಿದ್ರು. ಅವ್ರು ರಾಖಿ ಎದ್ಮೇಲೆ ಕೊಟ್ಟರಾಯ್ತು ಅಂತ ಬಿಟ್ಟು ನಾನು ಅಪ್ಪಾಜಿ ನಮ್ಮ ಅಜ್ಜ ನಮ್ಮ ಮೂರು ಜನ ತಿನ್ಕೊತ ಕೂತ್ಕೊಂಡ್ವಿ. ತಿಂದು ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನಮ್ಮ ರಾಖಿ ಪಾಪು ಎದ್ದಂದ್ರೆ ನಮ್ಮ ರಾಖಿ ಜಿಮ್ ಹತ್ರ ಹೋದ. ನಮ್ಮ ಪಾಪು ನಾನು ಇಬ್ಬರು ನಮ್ಮ ಅಕ್ಕರ ಮನೆಗೆ ಹೋದ್ವಿ, ಬೇಜಾರಾಗ್ತಿತ್ತು ಅಂತ ಬಿಟ್ಟು. ಹಾಗೆ ಫ್ರೆಂಡ್ಸ್ ನಮ್ಮ ಅಕ್ಕ ಮನೆಗೆ ಬಂದ ತಕ್ಷಣ ನಮ್ಮ ಅಕ್ಕ ಪೂಜೆ ಮಾಡ್ತಾಯಿದ್ಲು. ಟೈಮು ಆರು ಗಂಟೆ ಆಗಿತ್ತು ಅಂತ ಬಿಟ್ಟು ಪೂಜೆ ಮಾಡ್ತಾಯಿದ್ಲು. ನಮ್ಮಮ್ಮ ಸಂಜೆಗೆ ಅಂತ ಬಿಟ್ಟು ಟೊಮೊಟೊ ಬಾತ್ ಮಾಡ್ತಾಯಿದ್ರು. ನಮ್ಮ ಅಕ್ಕಗೆ ಟೊಮೊಟೊ ಬಾತ್ ತಿನ್ನಂಗಾಗಿತ್ತಂತೆ, ಹಂಗಾಗಿ ಟೊಮೊಟೊ ಬಾತ್ ಮಾಡಿ ಮಾಡಿಕೊಡ್ತಾಯಿತ್ತು ನನಗೂ. ಹಾಗೆ ಫ್ರೆಂಡ್ಸು ನನಗೂ ಪಾಪುಗೂ ಸ್ವಲ್ಪ ಇಲ್ಲೇ ಮಾಡಿಬಿಡಮ್ಮ, ಮತ್ತೆ ಮನೆಗೆ ಹೋಗಿ ಯಾರು ಮಾಡ್ತಾರೆ, ನಾನು ಫುಲ್ ಸುಸ್ತಾಗಿ ಬಂದಿದ್ದೆ, ಹಂಗಾಗಿ ಇಲ್ಲೇ ಮಾಡು ಅಂತ ಹೇಳ್ತಾ ಇದ್ದೆ. ನಮ್ಮ ಅಕ್ಕ ಕೈ ಮುಗಿತಾ ಇದ್ಲು. ಹಂಗೆ ಅವಳ ಹತ್ರ ರೇಗ್ಸಾಡ್ಕೊಂಡು ಮೊಬೈಲ್ ಹಿಡ್ಕೊಂಡು ಹಿಂದೆ ಹಿಂದೆನೇ ಓಡಾಡ್ತಾ ಇದ್ದೀನಿ. ಬಂದ್ಲು ನೋಡಿ ಫ್ರೆಂಡ್ಸ್, ಹಾಗೆ ನೋಡಿ ನಮ್ಮಕ್ಕ ಲಕ್ಷ್ಮಿ ಬರಲಿ ಅಂತ ಬಿಟ್ಟು ಕೈ ಮುಗಿತಾ ಇದ್ದಾಳೆ.
ಹಾಗೆ ಫ್ರೆಂಡ್ಸ್, ನಮ್ಮ ಅಕ್ಕ ಕ್ಯಾಲೆಂಡರು ಸಮೇತ ಬಿಡಲ್ಲ. ಇಲ್ಲೂ ದೇವರಿದೆ, ಇದು ಕ್ಯಾಲೆಂಡರು ದೇವರು ಅಂದ್ಕೊಂಡು ಕೈ ಮುಗಿತಾಳೆ. ಯಾರೆಲ್ಲ ನಿಮ್ಮ ಮನೆಗೂ ಈ ರೀತಿಯಾಗಿ ಯಾರಿದ್ದಾರೆ ಕಮೆಂಟ್ ಮಾಡಿ ಹೇಳಿ. ನೋಡಿ ಫ್ರೆಂಡ್ಸ್, ಇದು ಗ್ಯಾಸು, ಇದಕ್ಕೂ ಮುಗೀತವಳೆ ನೋಡಿ ಫ್ರೆಂಡ್ಸ್. ಒಂದ್ಸತಿ ಫುಲ್ ಪೂಜೆ ಮಾಡ್ಬೇಕಾದ್ರೆ ತೋರಿಸ್ತೀನಿ ಅವಳು ಯಾವ್ಯಾವ್ದಕ್ಕೆ ನೋಡಿ. ಫ್ರಿಜ್ಜು ಏನೂ ಬಿಡಲ್ಲ ಫ್ರೆಂಡ್ಸ್, ಅವಳು ಎಲ್ಲದಕ್ಕೂ ಮುಗಿತಾಳೆ. ವಾಷಿಂಗ್ ಮಿಷಿನಿಗೆ ಒಂದು ಮುಗಿಯಲ್ಲ, ವಾಷಿಂಗ್ ಮಿಷಿನಿಗೆ ಒಂದು ಪೂಜೆ ಮಾಡ ಕೈ ಮುಗಿಯಲ್ಲ ನೋಡಿ. ನೋಡಿ ಫ್ರೆಂಡ್ಸ್, ಇದು ಕಾಯಲ್ಲಿ ಈ ರೀತಿಯಾಗಿ ಕಲಶದಲ್ಲಿ ನಮ್ಮನೇಲೂ ಒಂದು ಸಲನ ಹೊಡೆದಿತ್ತು, ನಮ್ಮ ಅಕ್ಕರ ಮನೇಲಿ ಇದು ಸಲ ಎರಡನೇ ಸಲ. ಈ ರೀತಿಯಾಗಿ ಯಾರ ಮನೇಲಿ ಈ ರೀತಿಯಾಗಿ ಹೊಡೆದಿತ್ತೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಫ್ರೆಂಡ್ಸ್, ಇವಾಗ ಆವಾಗಲೇ ನಮ್ಮ ಅಕ್ಕರ ಮನೆಗೆ ಬಂದಿದ್ದಲ್ವ, ಇವಾಗ ಬಜೆ ಮಾಡ್ಕೊಂಡು ತಿಂತಾ ಇದ್ದೀನಿ. ಯಾಕೋ ಬಜೆ ತಿನ್ನಂಗಾಗಿತ್ತು ಅಂತ ಹೇಳ್ಬಿಟ್ಟು ಬಜೆ ಮಾಡಿಕೊಂಡು ನಮ್ಮ ಅಕ್ಕಗೂ ಬಜೆ ಮಾಡಿಕೊಟ್ಟೆ, ಅವಳಿಗೂ ತಿನ್ನಂಗಾಗಿತ್ತು ಅಂತ ಹೇಳ್ಬಿಟ್ಟು ಬಜೆ ಮಾಡಿಕೊಟ್ಟು ನಾನು ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಇದು ನಮ್ಮಮ್ಮ ನಮ್ಮ ಮಾಮ ಎಲ್ಲರೂ ಇದರಲ್ಲೇ ತಿಂತೀವಿ. ಹಾಗೆ ಯಾಕೋ ತಿನ್ನಬೇಕು ಅನ್ನಿಸ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಮಾಡಿದ್ದೀನಿ ಅಷ್ಟೆ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಎಲ್ಲ ರೆಡಿ ಆಗಿದ್ದಾವೆ, ತೆಗಿಯೋದಷ್ಟೆ. ಹಾಗೆ ಫ್ರೆಂಡ್ಸ್, ಇವಾಗ ನಮ್ಮ ಅಕ್ಕರ ಮನೆಯಿಂದ ಇವಾಗ ಗೆಸ್ಟ್ ಬಂದೆ, ಅಲ್ಲೇ ಟೊಮೊಟೊ ಬಾತ್ ಮಾಡಿದ್ರು, ಟೊಮೊಟೊ ಬಾತ್ ತಿನ್ಕೊಂಡು ಹಾಗೆ ಬಜೆ ಮಾಡಿದ್ದೆ ನಾನು, ಬಜೆ ತಿನ್ಕೊಂಬಿಟ್ಟು ಇವಾಗ ಮನೆಗೆ ಬಂದಿದ್ದೀನಿ. ಇವಾಗ ಒನ್ ಟೈಮಿಗೆ ಏನು ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಕುಕ್ಕರಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ. ಇವಾಗ ಚಿತ್ರಾನ್ನ ಮಾಡ್ತೀನಿ ಅಷ್ಟೇ ಫ್ರೆಂಡ್ಸ್. ಚಿತ್ರಾನ್ನ ಮಾಡಿ ಅಪ್ಪಾಜಿಗೆ ಮತ್ತು ರಾಖಿಗೆ ಇಬ್ಬರಿಗೆ, ಪಾಪುಗಲ್ಲೇ ಊಟ ಮಾಡಿಸ್ಕೊಂಬಂದಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿಬೇಡಿ. ಪ್ಲೀಸ್ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಬಾಯ್.